ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದ್ಬಿಟ್ಟು ನಮ್ಮ ಕನ್ನಡದ ಫುಲ್ ಹೈಪ್ ಮಾಡಿರುವ ಸಿನಿಮಾ ಬಗ್ಗೆ, ಯಾವ ರೀತಿ ಅಂದರೆ ರಿಲೀಸ್ ಆಗೋಕ್ಕಿಂತ ಮೊದಲೇ ಫುಲ್ craze ಹುಟ್ಟಾಕಿರೋ ಸಿನಿಮಾ ಬಗ್ಗೆ, ಆ ನಂತರ ಫ್ಲಾಪ್ ಆಗಿದ್ದ ಮೂವಿ ಬಗ್ಗೆ ಹೇಳ್ತಿದ್ದೇನೆ. ಅದರಲ್ಲಿ ಮೊದಲು ಬರೋದು ನಮ್ಮ ಜೋಗಯ್ಯ ಶಿವರಾಜ್ ಕುಮಾರ್ ಸರ್ದು. ಆ ಮೂವಿ ಡೈರೆಕ್ಟರ್ ಬಂದ್ಬಿಟ್ಟು ಜೋಗಿ ಪ್ರೇಮ್ ಅವರು. ಈ ಮೂವಿ ಜೋಗಿ ಸೀಕ್ವಲ್ ಆಗಿದೆ. ಈ ಮೂವಿ ಅಂತೂ ಫುಲ್ ಹೈಪ್ ಕ್ರಿಯೇಟ್ ಆಯಿತು. ಎಲ್ಲ ಸಾಂಗ್ಗಳು ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು ರೀ. ಆದರೆ ಈ ಮೂವಿ ಹೇಳಿಕೊಳ್ಳುವಷ್ಟು ಯಶಸ್ಸು ಕಾಣಲಿಲ್ಲ. ಅದು ನಂತರ ತುಂಬ ಹವಾ ಮಾಡಿದ ಮೂವಿ ಅಂದ್ರೆ ಅದು the villain ರೀ. The villain ಯಾವ ಲೆವೆಲಿಗೆ ಮೂವಿ ಹವಾ ಮಾಡಿತ್ತಂದ್ರೆ ಅದರ ಅಪೋಸಿಟ್ ಯಾವ ಮೂವಿ ಬರ್ಲಿಕ್ಕೆ ಭೀ ಆತಿದಿಲ್ಲ, ಆ ಥರ ಹವಾ ಮಾಡಿತ್ತು ರೀ. ಬಟ್ ಅದು ರಿಲೀಸ್ ಆದ್ಮೇಲೆ ಅಷ್ಟೇನು ಹವಾ ಮಾಡಲಿಲ್ಲ ರೀ ಸಿನಿಮಾ. ಯಾಕಂದ್ರೆ ಸ್ಟೋರಿ ಅಷ್ಟು ಚೆನ್ನಾಗಿರಲಿಲ್ಲ ಕಾರಣ ಮಂದಿಗೆ ಇಷ್ಟ ಆಗಲಿಲ್ಲ ರೀ. ಆ ಕಾರಣ ಮೂವಿ ಆ್ಯಾವ್ರೇಜ್ ಹಿಟ್ ಆಯ್ತು ಅದು ಭೀ the ವಿಲನ್ನ. ಹೇಳಿಕೊಳ್ಳುವಷ್ಟು ಯಶಸ್ಸು ಕಾಣಲಿಲ್ಲ, ಬಟ್ ಫುಲ್ ಹೈಪ್ ಆಗಿತ್ತು ಅದು. ಈ ಮೂವಿ ಡೈರೆಕ್ಟರ್ ಬಂದುಬಿಟ್ಟು ನಮ್ಮ ಜೋಗಿ ಪ್ರೇಮ್ ಸರ್ ಅವರೇ. ಅವ್ರದ್ದು ಒಂದು ಎರಡನೇ ಮೂವಿ ರೀ. ಫುಲ್ ಹೈಪ್ ಮಾಡಿ ಫ್ಲಾಪ್ ಆದ ಸಿನಿಮಾ ಅಂದ್ರೆ. ಆದ್ರೆ ಭೀ ನಮ್ಮ ಜೋಗಿ ಪ್ರೇಮ್ ಸರ್ ಸ್ಟಾರ್ಟಿಂಗ್ ಮೂರು ಸಿನಿಮಾ ಮಾಡ್ಯಾರಲ್ಲ ರೀ, ಯಾವಾಗ ಹಿಟ್ ಅವರವು. ಎರಡು ಸಿನಿಮಾ ಒಂದೊಂದು ವರ್ಷ ಹೊಡೆದ್ರು. ಇನ್ನೊಂದು ಜೋಗಿ ಸಿನಿಮಾ ಅಂತೂ ಅದು 100 ದಿನ ದಾಟ್ಯದ ರೀ. ಅದು ಕೂಡ ಬ್ಲಾಕ್ ಬಸ್ಟರ್ ರೀ. ಆ ನಂತರ ಈ ಮೂವಿಗಳು ಅಷ್ಟೊಂದು ಹಿಟ್ ಆಗಲಿಲ್ಲ ರೀ. ದರ್ಶನ್ ಸರ್ ಮಾಡಿರೋ ಪೊಲೀಸ್ ಸಿನಿಮಾ ಅರ್ಜುನ್, ಈ ಮೂವಿ ಕೂಡ ಫುಲ್ ಹೈಪ್ ಕ್ರಿಯೇಟ್ ಮಾಡಿತ್ತು. ಪೊಲೀಸ್ ಕ್ಯಾರೆಕ್ಟರ್ ಮಾಡಿದರು. ಈ ಮೂವಿಯಲ್ಲಿ ಅನಂತ್ ನಾಗ್ ಸರ್ ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಬಟ್ ಆ ಮೂವಿ ಕೂಡ ಹೇಳಿಕೊಳ್ಳುವಷ್ಟು ಯಶಸ್ಸು ಕಾಣಲಿಲ್ಲ. ಈ ಮೂವಿ ಕೂಡ ಫ್ಲಾಪ್ ಆಯಿತು. ದರ್ಶನ್ ಸರ್ ಇದು ಫುಲ್ ಹೈಪ್ ಮಾಡಿರೋ ಸಿನಿಮಾ ಆಗಿತ್ತು ರೀ ಇದು ವಿ ಅರ್ಜುನ. ಆದರೆ ಅದು ಹೇಳೋಷ್ಟು ಇಷ್ಟ ಆಗಲಿಲ್ಲ ರೀ ಹೇಳ್ಕೊಳ್ಳೋಷ್ಟು. ಚಕ್ರವರ್ತಿ, ಈ ಮೂವಿ ಕೂಡ ಫುಲ್ ಹೈಪ್ ಮಾಡಿರೋ craze ಹುಟ್ಟಾಕಿರೋ ಸಿನಿಮಾ ಇದು ರೀ. ಮಧ್ಯರಾತ್ರಿ 12 ಗಂಟೆ 2 ಗಂಟೆಗೆ ಶೋ ರಿಲೀಸ್ ಆಗ್ಯಾವ ಇದು ಮೂವಿ ಅಂತೂ. ಈ ಮೂವಿ ಫಸ್ಟ್ ಡೇ ಕಲೆಕ್ಷನ್ ಆಗಿನ ಸಮಯದಲ್ಲಿ 12.5 ಕೋಟಿ ಆಗಿತ್ತು ರೀ. ಬಟ್ ಈ ಮೂವಿ ಹೇಳಿಕೊಳ್ಳುವಷ್ಟು ಯಶಸ್ಸು ಕಾಣಲಿಲ್ಲ. ಅದು craze ಹುಟ್ಟಾಕಿರೋ ತನಕ ಕಂಟಿನ್ಯೂ ಆಗಲಿಲ್ಲ ರೀ ಸಿನಿಮಾ. ಸಿನಿಮಾ ಆ್ಯಾವ್ರೇಜ್ ಹಿಟ್ ಆಯ್ತು ರೀ. ಆದರೆ ಈ ಸಿನಿಮಾ ಅಂತೂ ಫುಲ್ ಹೈಪ್ ಅಂತೂ ಕ್ರಿಯೇಟ್ ಮಾಡೈತೆ ರೀ. ಒಳ್ಳೆ ರೀತಿ ನೋಡಿದ್ರೆ ಇದೊಂದು ಮಿನಿಮಮ್ 100 ಕೋಟಿ ದಾಟಿತೈತೆ ಅದು ಆ ಟೈಮಿನಲ್ಲಿ. ಮಾಸ್ಟರ್ ಪೀಸ್, ಇದು ನಮ್ಮ ಯಶ್ ಸರ್ದು ಫುಲ್ craze ಹುಟ್ಟಾಕಿರೋ ಸಿನಿಮಾ ರೀ. ಈ ಮೂವಿಲಂತೂ ಎಲ್ಲ ಹಾಡುಗಳು ಹಿಟ್ಟಾಗ್ಯವ್ರು. ಫುಲ್ ಆಡಿಯನ್ಸ್ ಅಂತ ಈ ಮೂವಿ ನೋಡ್ಲಿಕ್ಕೆ ಫುಲ್ ಕ್ರೇಜ್ಲಿಂದ ಕೂತೀವ್ರಿ ಕಾಯ್ಕೋತ. ಆದರೆ ಈ ಮೂವಿ ಅಂತೂ ರಿಲೀಸ್ ಆದ್ಮ್ಯಾಕ ಅಷ್ಟೇನು ಹೆಸರು ಆಗಲಿಲ್ಲ ರೀ ಸಿನಿಮಾ. ಈ ಮೂವಿ ಕೂಡ ಫ್ಲಾಪ್ ಐತೆ ರೀ. ಈ ಮೂವಿ ರಾಮಾಚಾರಿ ನಂತರ ಬಂದ ಮೂವಿ 2015ರಲ್ಲಿ. ಬಟ್ ಈ ಮೂವಿ ಕೂಡ ಫುಲ್ craze ಹುಟ್ಟಾಕೈತೆ ರೀ. ಇದು ಕೂಡ ಫುಲ್ ಹೌಸ್ಫುಲ್ ಆಗೈತೆ ರೀ ಪರ್ ಡೇ. ಆ ನಂತರ ಮೂವಿ ಹೇಳಿಕೊಳ್ಳುವಷ್ಟು ಪ್ರದರ್ಶನ ಕಾಣೋದು ಫ್ಲಾಪ್ ಐತೆ ರೀ. ಬುಲೆಟ್ ಬಸ್ಯಾ, ಇದು ನಮ್ಮ ಶರಣ್ ಸರ್ದವ್ರದ್ದು ಫುಲ್ ಹೈಪ್ ಕ್ರಿಯೇಟ್ ಮಾಡ್ರೆ ಫ್ಲಾಪ್ ಆದ ಸಿನಿಮಾ ರೀ. ಅವ್ರದ್ದು ಅಧ್ಯಕ್ಷ ಮತ್ತು ರಾಜರಾಜೇಂದ್ರ ಆದ ನಂತರ ಬಂದ ಮೂವಿ ಇದು ರೀ. ಈ ಮೂವಿ ಅಂತೂ ಜನ ಫುಲ್ ಕಾಯ್ದಿದ್ರು ಎಂಟರ್ಟೈನ್ಮೆಂಟ್ ಆದಂತ. ಬಟ್ ಈ ಮೂವಿ ಕೂಡ ಹೇಳಿಕೊಳ್ಳುವಷ್ಟು ಯಶಸ್ಸು ಕಾಣೋದಿಲ್ಲ. ಈ ಮೂವಿ ಕೂಡ ಫ್ಲಾಪ್ ಆಯಿತು. ಈ ಮೂವಿ ಶರಣ್ ಸರ್ಗೆ per day collection block buster ಆಗೈತೆ ರೀ. ಆ ನಂತರ ಕಂಟಿನ್ಯೂ ಹಿಟ್ ಆಗಲಿಲ್ಲ ಆ ಮೂವಿ ಕೂಡ.
ಕಬ್ಜಾ ಈ ಮೂವಿಯಲ್ಲಿ ಸುದೀಪ್ ಸರ್ ಮತ್ತು ಉಪೇಂದ್ರ ಸರ್ ಮತ್ತು ಶಿವರಾಜ್ ಕುಮಾರ್ ಸರ್ ಆ್ಯಕ್ಟ್ ಮಾಡಿದ್ದಾರೆ. ಈ ಮೂವಿ ಕೂಡ ಫುಲ್ craze ಹುಟ್ಟಾಗೈತೆ ರೀ. ಈ ಮೂವಿ ಡೈರೆಕ್ಟರ್ ಬಂದ್ಬಿಟ್ಟು ಆರ್ ಚಂದ್ರು ಅವರು. ಆದರೆ ಈ ಮೂವಿ ಆ craze ತಕ್ಕಂತೆ ಸಿನಿಮಾ ಹಿಟ್ ಆಗಲಿಲ್ಲ ರೀ, ಇದು ಕೂಡ ಫ್ಲಾಪ್ ಆಯಿತು. ಸುದೀಪ್ ಸರ್ದು ಮತ್ತೊಂದು ಸಿನಿಮಾ ಕೋಟಿಗೊಬ್ಬ 3. ಈ ಮೂವಿ ಕೋಟಿಗೊಬ್ಬ 2 ಸೀಕ್ವಲ್ ಆಗಿದೆ ರೀ. ಆದರೆ ಈ ಮೂವಿ ಕೋಟಿಗೊಬ್ಬ 2 ಹಿಟ್ ಆದಂಗೆ ಈ ಮೂವಿ ಆಗಲಿಲ್ಲ ರೀ 3. ಈ ಮೂವಿ ಹೇಳಿಕೊಳ್ಳುವಷ್ಟು ಯಶಸ್ಸು ಕಾಣಲ್ಲ, ಬಟ್ ಹೈಪ್ ಅಂತೂ ಕ್ರಿಯೇಟ್ ಮಾಡಿ. ಈ ಮೂವಿ ಸುದೀಪ್ ಸರ್ಗೆ ಅಷ್ಟೊಂದು ಯಶಸ್ಸು ಕಾಣಲಿಲ್ಲ. ಆದ ನಂತರ ಫ್ಲಾಪ್ ಆದ ಮೂವಿ ಇದು. ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ಈ ಲಿಸ್ಟಲ್ಲಿ ಯಾವುದಾದ್ರೂ ಮೂವಿ ಬಿಟ್ಟಿದ್ದರೆ ನೀವೇ ಕಮೆಂಟ್ ಮಾಡಿ ಹೇಳಿ.